Koo Koo T V.
<laughs> ನಿನ್ ಜೀವನದ ಆಯಸ್ಸೆಲ್ಲ ನನಗ್ ಕೊಟ್ಟಿರೋದಕ್ಕೆ ನಿನಗೆ ಧನ್ಯವಾದಗಳು. <laughs> ನೀನ್ ಹೀಗೆ ಮಾಡೋದಕ್ಕಾಗಲ್ಲ. ನಿನ್ನ ಸ್ವಾರ್ಥಕ್ಕೋಸ್ಕರ ಊರಿನ ಜನಕ್ಕೆಲ್ಲ ಅನ್ಯಾಯ ಮಾಡ್ತಿರೋದನ್ನ ನೀನು ನಿಲ್ಲಿಸ್ಬಿಡು. ನೀನ್ ಯಾರೇ ಹುಡುಗಿ? ನೀನು ನನಗ್ ಹೇಳ್ತಾ ಇದೀಯಾ ನಾನು ಏನ್ ಮಾಡ್ಬೇಕು ಅಂತ ಮತ್ತೆ ಏನ್ ಮಾಡ್ಬಾರ್ದು ಅಂತ? ನೀನ್ ಎಲ್ಲಿಂದ ಬಂದ್ಯೋ ಅಲ್ಲಿಂದನೇ ವಾಪಸ್ ಹೋಗ್ಬಿಡು ಹುಡುಗಿ ನೀನು. ಇಲ್ಲ ಈ ಊರಿನ ಜನದ ತರ ನಿನ್ನನ್ನು ಆಟಿಕೆ ಮಾಡ್ಬಿಡ್ತೀನಿ.
ಸಿದ್ಧಿ ಎಂಬ ಹುಡುಗಿಗೆ ಹೊಸ ಹೊಸ ಊರನ್ನ ನೋಡೋ ಹವ್ಯಾಸ ಇತ್ತು. ಅವಳು ನೀಲಕಂಠ ಕಾಡಿನಲ್ಲಿ ತನ್ನ ಪ್ರಯಾಣವನ್ನ ಮಾಡ್ತಾ ಇದ್ಲು. ಪ್ರಯಾಣ ಮಾಡ್ತಾ ಮಾಡ್ತಾ ಕಾಡಿನ ಮಧ್ಯದಲ್ಲಿ ಅವಳೊಂದ್ ಊರನ್ನ ಕಂಡ್ಲು.
ಅಯ್ಯೋ, ಏನಿದು? ಈ ಕಾಡಿನ ಮಧ್ಯದಲ್ಲಿ ಈ ಮನೆ ಹೇಗ್ ಬಂತು? ಒಂದ್ ಕೆಲ್ಸ ಮಾಡ್ತೀನಿ, ನಾನ್ ಹೋಗಿ ನೋಡ್ಕೊ ಬರ್ತೀನಿ.
ಸಿದ್ಧಿ ಆ ಊರ್ಗೆ ಹೋಗ್ತಾಳೆ. ಅವಳಲ್ಲಿ ಹೋದಾಗ ಅವಳಿಗೆ ಗೊತ್ತಾಗುತ್ತೆ ಆ ಊರಿನ ಜನರು ಬೇರೆ ಜನರಿಗಿಂತ ತುಂಬಾ ವಿಭಿನ್ನವಾಗಿದ್ರು. ಒಬ್ಬೊಬ್ರ ಕಾಲಲ್ಲಿ ಜಂಪ್ ಮಾಡೋ ಯಂತ್ರ ಹಾಕಿದ್ರು ಮತ್ತೆ ಕೆಲವರ ಬೆನ್ನಲ್ಲಿ ತಿರುಗಿಸೋ ಕೀಲಿ ಕೈ ಹಾಕಿದ್ರು. ಇದನ್ನೆಲ್ಲ ನೋಡಿ ಸಿದ್ಧಿಗೆ ಆಶ್ಚರ್ಯ ಆಗುತ್ತೆ.
ಅಯ್ಯೋ, ಇದೇನಿದು? ಇಲ್ಲೆಲ್ಲಾರು ಆಟಿಕೆ ತರ ಕಾಣಿಸ್ತಾ ಇದ್ದಾರಲ್ಲ.
ಅವಳು ಈ ಮಾತನ್ನ ಹೇಳ್ತಿರುವಾಗ ಆಗ ಅಲ್ಲಿ ಗೊಂಬೆ ತರ ಕಾಣಿಸೋ ಒಬ್ಳು ಹೆಂಗ್ಸು ಅವಳ ಹತ್ರ ಬರ್ತಾಳೆ.
ಮಗ್ಲೇ, ನೀನ್ ಯಾರು ಮತ್ತೆ ಎಲ್ಲಿಂದ ಬಂದಿದೀಯಾ? ಅಂದ್ಹಾಗೆ ನನ್ ಹೆಸ್ರು ಸಿದ್ಧಿ ಅಂತ. ನನ್ಗೆ ಕಾಡಲ್ಲಿ ಓಡಾಡೋದು ಅಂದ್ರೆ ತುಂಬಾನೇ ಇಷ್ಟ. ಅದಕ್ಕೆ ನಾನು ನೀಲಕಂಠ ಕಾಡ್ನ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಮತ್ತೆ ಬರೋ ದಾರಿಲಿ ನಿಮ್ ಮನೆ ಕಾಣಿಸ್ತು ನನ್ಗೆ, ಅದಕ್ಕೆ ಇಲ್ಲಿ ನೋಡೋಣ ಅಂತ ಬಂದೆ. ಮತ್ತೆ ನಾನ್ ನಿಮ್ಮತ್ರ ಒಂದ್ ಕೇಳ್ಬೋದಾ? ಇಲ್ಲೆಲ್ಲಾರೂ ಆಟಿಕೆ ತರ ಯಾಕ್ ಕಾಣಿಸ್ತಿದಾರೆ? ನೀನ್ ನಮ್ಮನೆಗ್ ಬಾ, ನಿನಗೆ ಎಲ್ಲ ವಿಷಯಗಳ್ನೂ ಹೇಳ್ತೀನಿ.
ಶಿಲ್ಪಾ ಸಿದ್ಧಿನ ಅವ್ರ ಮನೆ ಕರ್ಕೊಂಡು ಹೋಗ್ತಾಳೆ. ಮತ್ತೆ ಅವಳ ಹತ್ರ ಕತೆನ ಹೇಳೋಕೆ ಶುರು ಮಾಡ್ತಾಳೆ.
ಮತ್ತೆ ಒಂದ್ ವರ್ಷದಿಂದೆ ಲೇಲಾ ಅಂತ ಒಬ್ಳು ಜಾದೂ ಮಾಡೋಳಿದ್ಲು. ನೀಲಕಂಠ ಬೆಟ್ಟದ ಮೇಲೆ ಒಂದು ಮಡ್ಕೆಯಲ್ಲಿ ಮಾಯಾ ಕೋಲನ್ನ ರೆಡಿ ಮಾಡ್ತಾ ಇದ್ಲು. <laughs> ಇವತ್ತು ನಾನು ಜಾದುವಿನ ಒಂದು ಕೋಲನ್ನ ರೆಡಿ ಮಾಡೇ ಮಾಡ್ತೀನಿ. ಮತ್ತೆ ಈ ಮಡ್ಕೆ ಒಳಗಡೆ ಮನುಷ್ಯನ ಇದ್ರಲ್ಲಿ ಹಾಕಿ ನಾನು ಪರೀಕ್ಷೆ ಮಾಡೇ ಮಾಡ್ತೀನಿ. ಲೇಲಾ ಕನ್ಸ್ಗಳ ಗಿಡಗಳ್ನೆಲ್ಲ ಮಡ್ಕೆ ಒಳಗಡೆ ಹಾಕಿ ಒಂದು ಜಾದುವಿನ ಕೋಲನ್ನ ರೆಡಿ ಮಾಡ್ತಾ ಇದ್ಲು. ಸಿಕ್ಕೇ ಬಿಡ್ತು! ಜಾದುವಿನ ಕೋಲು ನನಗೆ ಸಿಕ್ಕೇ ಬಿಡ್ತು! ಈಗ ನಾನು ಊರಿನ ಜನರನ್ನೆಲ್ಲ ಈ ಜಾದುವಿನ ಕೋಲಿಂದ ನಾನು ವಶ ಮಾಡ್ಕೋತೀನಿ ಎಲ್ಲಾರ್ನೂ. <laughs> ಲೈಲಾ ಕೈಗೆ ಆ ಜಾದುವಿನ ಕೋಲು ಬಂದ್ಮೇಲೆ ಜನ್ರು ಆಯಸ್ನ ಕಮ್ಮಿ ಮಾಡೋದಕ್ಕೆ ಶುರು ಮಾಡ್ತಾಳೆ. ಅದ್ರಿಂದ ಅವಳು ವಶ ಮಾಡ್ಕೋತಾ ಇದ್ಲು ಮತ್ತೆ ಅವಳ ಜಾದುವಿನ ಕೋಲಿಂದ ಜನ್ರನ್ನೆಲ್ಲ ವಶಪಡಿಸ್ಕೊಂಡ್ಲು. ಅದಾದ್ಮೇಲೆ ಒಂದಿನ ಆ ಜಾದುವಿನ ಕೋಲ್ನ ತಗೊಂಡು ಬೆಳಕಂತಿಂದ ನಮ್ಮೂರ್ಗೆ ಕತ್ಲನ್ನ ತುಂಬ್ಸುದ್ಲು. ಊರಿನ ಜನರೇ, ಹೊರಗಡೆ ಬನ್ನಿ.
ಇವಳು ಇವಳು ಲೈಲಾ ಜಾದೂಗಾರ್ತಿ ಅಲ್ವಾ? ಇವಳು ಇಲ್ಲೇನ್ ಮಾಡ್ತಾ ಇದ್ದಾಳೆ? ಲೈಲಾ, ನೀನ್ ಇಲ್ಲೇನ್ ಮಾಡಕ್ ಬಂದಿದೀಯಾ? ಹೋಗು, ನಿನಗೂ ಇದಕ್ಕೂ ಏನು ಸಂಬಂಧ ಇಲ್ಲ.
ಕೊಡೋದ್ರ ಬಗ್ಗೆ ನನಗ್ ಗೊತ್ತಿಲ್ಲ, ಆದ್ರೆ ನಾನು ತೆಗೊಳೋದಕ್ ಬಂದಿದ್ದೀನಿ. ನಾನಿವತ್ತು ಎಲ್ಲಾರ್ನೂ ಆಟಿಕೆಯಾಗಿ ಬದ್ಲಾಯಿಸ್ತೀನಿ, ನೋಡ್ತಾ ಇರಿ. ಮತ್ತೆ ನಿಮ್ಮ ಆಯಸ್ಸನ್ನ ನಾನು ಕಿತ್ಕೋತೀನಿ. <laughs> ಲೇಲಾ ಅವಳ ಜಾದುವಿನ ಕೋಲಿನ ಮೇಲಕ್ಕೆತ್ತಿ ಎಲ್ಲರನ್ನ ಆಟಿಕೆಯಾಗಿ ಬದ್ಲಾಯಿಸ್ತಾಳೆ.
ಇದೇನಿದು? ನನ್ನ ದೇಹ ಇದ್ದಕ್ಕಿದ್ದಾಗೆ ಅರ್ಧ ಕಾಂಗರು ತರ ಹೇಗಾಯ್ತು?
ಮತ್ತೆ ಅದಾದ್ಮೇಲೆ ಇಡೀ ಊರಿನ ಜನ ಎಲ್ಲರೂ ಆಟಿಕೆಯಾಗಿ ಬದ್ಲಾಗ್ತಾರೆ. ಮತ್ತೆ ಏಳು ಗಂಟೆ ನಂತರ ಪೂರ್ತಿ ಆಟಿಕೆಯಾಗಿ ಬದ್ಲಾಗ್ಬಿಡ್ತಾರೆ. ಮತ್ತೆ ಅವರಿಂದ ಅಲ್ಲಾಡಕ್ಕೂ ಸಾಧ್ಯ ಆಗಲ್ಲ. ಮತ್ತೆ ಊರವರೆಲ್ಲ ಸೇರಿ ಆ ಮಾಯಗಾತಿನ ಯಾಕ್ ತಡೀಲಿಲ್ಲ? ಹೇಗ್ ತಡಿಯಕ್ಕಾಗತ್ತೆ ಮಗ್ಳೆ? ಯಾವ್ದೋ ಒಂದ್ ದಾರಿ ಇದ್ದೇ ಇರತ್ತಲ್ವಾ ಈ ಮಾಯಗಾತಿನ್ ತಡಿಯೋಕೆ? ಮತ್ತೆ ನಾನ್ ಅದನ್ನ ಹುಡುಕೇ ಹುಡುಕ್ತೀನಿ.
ಸಿದ್ಧಿ ಅಲ್ಲಿಂದ ವಾಪಸ್ ಹೋಗ್ತಾಳೆ. ನೀಲಕಂಠ ಕಾಡಿನಲ್ಲಿ ಆ ರಹಸ್ಯನ ಹುಡುಕ್ತಾ ಇರ್ತಾಳೆ. ನೋಡು ನೋಡುತ್ತಿದ್ದಂತೆ ಅವಳಿಗೆ ಒಂದು ದೊಡ್ಡ ಮರ ಕಾಣಿಸುತ್ತೆ. ಆ ಮರದ ಮಧ್ಯದ ಒಳಗಡೆ ಒಂದು ಗುಹೆ ಕಾಣಿಸುತ್ತೆ.
ಈ ನೀಲಕಂಠ ಕಾಡಂತೂ ತುಂಬಾನೇ ಭಯಂಕರವಾಗಿದೆ. ಮೊದ್ಲು ಊರು ಈ ಮರದೊಳಗಡೆ ಇರೋ ಗುಹೆ, ಅಲ್ಲಿಗ್ ಹೋಗಿ ನೋಡ್ತೀನಿ ಇವಾಗ ಅದ್ರಲ್ಲಿ ಏನಿದೆ ಅಂತ.
ಸಿದ್ಧಿ ಆ ಮರದ ಒಳಗಡೆ ಹೋಗ್ತಾಳೆ. ಆ ಗುಹೆ ಒಳಗಡೆ ಅವಳು ಹೋದ್ಮೇಲೆ ಅವಳಿಗೆ ಅಲ್ಲೊಂದು ಹೊಸ ಪ್ರಪಂಚನೇ ಕಾಣಿಸುತ್ತೆ. ಜಾದೂಗಾರರ ಊರಲ್ಲಿ ಅವಳು ಹೋಗ್ತಾಳೆ. ಅವಳಿಗೆ ಅಲ್ಲೊಬ್ಳು ಜಾದೂಗಾರ್ತಿ ವಿಮಲಾ ಸಿಗ್ತಾಳೆ.
ಬನ್ನಿ ಬನ್ನಿ, ನಿಮ್ಗಿಲ್ಲಿಗೆ ಧನ್ಯವಾದಗಳು. ನಾನು ಮಾಯಾಗಾತಿಯಾಗಿ ಈ ನಗರಕ್ಕೆ ಸ್ವಾಗತಿಸುತ್ತೇನೆ. ಮತ್ತೆ ನೀನಿಲ್ಲಿಗೆ ಯಾವ ಕಾರಣಕ್ಕೋಸ್ಕರ ಬಂದಿದ್ಯಾ? ಮತ್ತೆ ನಾನು ಒಬ್ಬ ಕೆಟ್ಟ ಮಾಯಾಗಾತಿಯನ್ನ ಹುಡುಕ್ತಾ ಇದ್ದೀನಿ. ಮತ್ತೆ ಅವಳ ಹೆಸರು ಲೇಲಾ ಅಂತ. ಯಾಕ್ ಮಗ್ಳೇ, ಆ ಲೇಲನ ಯಾಕ್ ಹುಡುಕ್ತಾ ಇದೀಯಾ ನೀನು? ಆ ಆಟಿಕೆ ನಗರದ ಬಗ್ಗೆನಾ? ನೀವು ಸರಿಯಾಗೇ ಹೇಳಿದ್ರಿ. ನೀವದ್ರ ಬಗ್ಗೆ ನನ್ಗೆ ಹೇಳ್ಬೋದಾ, ಆ ಊರಿನ ಜನಕ್ಕೆ ಹೇಗ್ ಸಹಾಯ ಮಾಡೋದು ಅಂತ? ನಾನ್ ನಿನಗ್ ಹೇಳ್ತೀನಿ. ನೀಲಕಂಠದ ಬೆಟ್ಟದ ಮೇಲೆ ಒಂದು ಚಿಕ್ಕ ಗುಹೆ ಇದೆ. ಅಲ್ಲಿ ಲೇಲಾ ವಾಸವಾಗಿದ್ದಾಳೆ. ಮತ್ತವಳ ಎಲ್ಲಾ ಶಕ್ತಿಗಳು ಅಲ್ಲಿರುವ ಒಂದು ಹೊಳೆಯುವಂತ ಪೆಟ್ಟಿಗೆ ಒಳಗಡೆ ಇದೆ. ಅದನ್ನ ಒಡ್ದಾಕಿದ್ರೆ ಅವಳ ಎಲ್ಲಾ ಶಕ್ತಿಗಳು ಹೊರಟೋಗುತ್ತೆ. ಮತ್ತೆ ನಾನ್ ನಿನಗೆ ಒಂದು ಕುಡಿಯೋದಕ್ಕೆ ಔಷಧಿ, ಮಾಯವಾದ ಒಂದು ಕೋಲನ್ನ ನಿನಗ್ ಕೊಡ್ತೀನಿ. ಔಷಧಿ ಕುಡಿದ ನಂತರ ಆ ಜಾದುವಿನ ಶಕ್ತಿ ನಿನ್ಮೇಲೆ ಪ್ರಯೋಗ ಮಾಡೋದನ್ನ ನಿಲ್ಲಿಸ್ಬಿಡುತ್ತೆ. ಈ ಜಾದುವಿನ ಕೋಲಿಂದ ಆ ಕೋಲನ್ನು ನೀನು ಒಡ್ದಾಕ್ಬೇಕು.
ಸರಿ, ನಿಮ್ಮಿಂದ ತುಂಬಾ ತುಂಬಾ ಧನ್ಯವಾದಗಳು ನನ್ಗೆ ಇಷ್ಟೊಂದ್ ಸಹಾಯ ಮಾಡಿದ್ದಕ್ಕೆ. ಒಳ್ಳೆ ಮಾಯಗಾತಿಯಾಗಿದ್ಕೊಂಡು ನಾವೇ ಸಹಾಯ ಮಾಡಿಲ್ಲ ಅಂದ್ರೆ ಮತ್ತೆ ಯಾರ್ ಮಾಡ್ತಾರೆ? <laughs>
ಸಿದ್ಧಿ ಆ ಔಷಧಿಯನ್ನ ಕುಡಿತಾಳೆ. ಆ ವಸ್ತುನ ತಗೊಂಡು ಅವಳು ತನ್ನ ಊರಿಗೆ ವಾಪಸ್ ಬರ್ತಾಳೆ. ಅಲ್ಲಿರೋ ಹೊಸ ಮುಖ್ಯಸ್ಥನಿಗೆ ಎಲ್ಲಾ ವಿಷಯವನ್ನ ಹೇಳ್ತಾಳೆ ಮತ್ತೆ ದಂಡವನ್ನು ಕೂಡ ತೋರಿಸ್ತಾಳೆ.
ಮತ್ತೆ ನಾನು ಈ ಮಾಯದ ಕೋಲಿಂದ ಆಟಿಕೆ ಮಾಡುವಂತ ಆ ಕೋಲಿಗ್ ಹೊಡೆದ್ರೆ ಆ ಕೋಲು ತಕ್ಷಣ ಮುರ್ದೋಗುತ್ತೆ. ಮತ್ತೆ ನಾವು ಆ ಮಾಯದ ಕೋಲನ್ನ ಹೇಗ್ ಮುರ್ದಾಕೋದು?
ಅದ್ರ ಬಗ್ಗೆ ಚಿಂತೆ ಮಾಡ್ಬೇಡ, ನನ್ನ ಹತ್ರ ಒಂದು ಒಳ್ಳೆ ಪ್ಲಾನ್ ಇದೆ.
ಮುಖ್ಯಸ್ಥರು ಮತ್ತೆ ಸಿದ್ಧಿ ಇಬ್ರು ನೀಲಕಂಠ ಕಾಡಿನಲ್ಲಿರೋ ಆ ಗುಹೆ ಹತ್ರ ಅವರಿಬ್ರು ಹೋಗ್ತಾರೆ. ಅಲ್ಲಿ ಲೈಲಾ ಗಾಢವಾದ ನಿದ್ರೆ ಮಾಡ್ತಾ ಇರ್ತಾಳೆ ಮತ್ತೆ ಆ ದಂಡವನ್ನ ಅವಳ ಪಕ್ಕದಲ್ಲೇ ಇಟ್ಕೊಂಡಿರ್ತಾಳೆ.
ನೋಡು, ಎಷ್ಟು ಆರಾಮಾಗಿ ಮಲಗಿದಾಳೆ, ನಮ್ಮ ನಿದ್ದೆನೆಲ್ಲ ಕಿತ್ಕೊಂಡು.
ಶ್ಶ್! ಮೆತ್ತಗ್ ಮಾತಾಡಿ, ಅವಳು ಕೇಳಿಸ್ಕೋತಾಳೆ.
ಮುಖ್ಯಸ್ಥರು ಮತ್ತೆ ಸಿದ್ಧಿ ಆ ಚೆಂಡಿನ ಹತ್ರ ಹೋಗ್ತಾರೆ. ಅಕಸ್ಮಾತ್ತಾಗಿ ಮುಖ್ಯಸ್ಥರ ಕಾಲು ಆ ಟೇಬಲ್ಗೆ ತಾಗುತ್ತೆ. ಅದ್ರ ಶಬ್ದ ಕೇಳಿ ಲೈಲಾ ಎಚ್ಚರಾಗ್ತಾಳೆ.
ಯಾರು? ಯಾರ್ ನೀವು? ಹೋ, ನೀವಾ? ಅದು ಕೂಡ ಪ್ರಧಾನ್ ಜೊತೆ. ಹುಡ್ಗಿ, ನಾನ್ ನಿನ್ಗೆ ಮೊದ್ಲೇ ಹೇಳ್ ಕಳ್ಸಿದ್ದೆ, ಎಲ್ಲಿಂದ ಬಂದಿದ್ಯಾ ಅಲ್ಲಿಗೆ ಹಿಂತಿರ್ಗಿ ಹೋಗ್ಬಿಡು ಅಂತ. ಆದ್ರೆ ನೀನು ಒಪ್ಕೊಂಡಿಲ್ಲ. ಈಗ ನೋಡು, ನಿನ್ನನ್ನ ಆಟಿಕೆಯಾಗ್ ಮಾಡ್ತೀನಿ.
ಲೈಲಾ ತನ್ನ ದಂಡದಿಂದ ಸಿದ್ಧಿನ ಆಟಿಕೆಯಾಗಿ ಬದಲಾಯಿಸಕ್ಕೆ ಪ್ರಯತ್ನ ಪಡ್ತಾಳೆ. ಆದ್ರೆ ಆ ಪ್ರಯತ್ನ ವಿಫಲ ಆಗುತ್ತೆ.
ಅಯ್ಯೋ, ಇದ್ಯಾಕ್ ಕೆಲ್ಸ ಮಾಡ್ತಿಲ್ಲ? ಅಯ್ಯೋ, ನನ್ನ ಮಾಯದ ಕೋಲು ಇವಾಗ್ಲೇ ಯಾಕೆ ಕೆಲ್ಸ ಮಾಡ್ತಿಲ್ಲ? ಪಕ್ಕಾ ಇದು ವಿಮ್ಲಾದೇ ಕೆಲ್ಸ ಆಗಿರುತ್ತೆ.
ಆಗ ಸಿದ್ಧಿ ಆ ಚಮತ್ಕಾರಿ ಚೆಂಡನ್ನ ಒಡೆದ್ ಹಾಕ್ತಾಳೆ.
ಇಲ್ಲ, ನೀನಂತೂ ದೊಡ್ಡ ತಪ್ಪು ಮಾಡ್ಬಿಟಿದೀಯ. ನಾನೀ ಊರಿನ ಜನ್ರನ್ನ ಇವಾಗ್ಲೇ ಇವಾಗ್ಲೇ ಆಟಿಕೆಯಾಗಿ ಬದ್ಲಾಯಿಸ್ಬಿಡ್ತೀನಿ.
ಲೈಲಾ ಆ ದಂಡವನ್ನ ತಗೊಂಡು ಅಲ್ಲಿಂದ ಓಡ್ ಹೋಗ್ತಾಳೆ ಮತ್ತೆ ಊರಿನ ಕಡೆಗೆ ಓಡ್ ಹೋಗ್ತಾಳೆ.
ಪ್ರಧಾನ್ ಅವ್ರೇ, ನಡೀರಿ ಹೋಗೋಣ. ಇಲ್ಲ ಅಂದ್ರೆ ಅವಳು ಊರಿಗ್ ನುಗ್ಗಿ ಎಲ್ಲರ್ನೂ ಆಟಿಕೆಯಾಗಿ ಬದ್ಲಾಯಿಸ್ಬಿಡ್ತಾಳೆ.
ಮಗಳೇ, ನನ್ನ ಕೈಲಿ ಓಡೋದಕ್ಕಾಗಲ್ಲ, ನನಗೆ ತುಂಬಾ ವಯಸ್ಸಾಗಿದೆ. ಈಗ ನಿನಗ್ ಮಾತ್ರ ಸಾಧ್ಯ ನಮ್ನೆಲ್ಲ ಕಾಪಾಡೋದಕ್ಕೆ. ಹೋಗು ಮಗಳೇ, ಹೋಗು.
ನಾನಿವತ್ತು ಊರಿನ್ ಜನ್ರನ್ನ ಆಟಿಕೆಯಾಗಿ ಬದ್ಲಾಯಿಸ್ತೀನಿ. ಅದಾದ್ಮೇಲೆ ನಾನು ಅಮರಳಾಗ್ತೀನಿ, ಅಮರಳಾಗ್ತೀನಿ. <laughs> ಇಲ್ಲ, ನೀನ್ ಹಾಗ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಸಾಕ್, ನಿನ್ ಮಾತು ಅತಿ ಆಯ್ತು. ಇನ್ನೀನು ನಮ್ಮೆಲ್ಲರ ಜೀವನದಲ್ಲಿ ಆಟಾಡೋದಕ್ಕೆ ಸಾಧ್ಯನೇ ಇಲ್ಲ. ನನಗನ್ಸುತ್ತೆ ಆ ಹುಡ್ಗಿ ನಿಮ್ಗಳ್ಗೆಲ್ಲರ್ಗೂ ಸೇರಿ ಮಂಕ್ ಬುದ್ಧಿನ ಎರ್ಚಿತಾಳೆ ಅಂತ.
ಅಷ್ಟ್ರಲ್ಲೇ ಸಿದ್ಧಿ ತನ್ನ ದಂಡದಿಂದ ಅವಳ ಹತ್ರ ಇರೋ ಆಟಿಕೆ ದಂಡಕ್ಕೆ ದಾಳಿ ಮಾಡ್ತಾಳೆ ಮತ್ತೆ ಅವಳ ದಂಡ ಮುರಿದ್ ಹೋಗುತ್ತೆ ಮತ್ತೆ ಅವಳು ಇದ್ದಕ್ಕಿದ್ದ ಹಾಗೆ ಮುದುಕಿ ಆಗ್ಬಿಡ್ತಾಳೆ.
ಇಲ್ಲ, ನಾನ್ ಪಟ್ಟಿದ್ ಕಷ್ಟ ಎಲ್ಲ ವ್ಯರ್ಥವಾಗೋಯ್ತು. ನಾನ್ ಕಷ್ಟಪಟ್ಟಿದ್ದು, ನಾನ್ ಕಷ್ಟಪಟ್ಟಿದ್ದು, ನೀವು ಕಷ್ಟಪಟ್ಟಿರೋದೆಲ್ಲ ನೀರಲ್ಲಿ ಹೋಮ ಆಗೋಯ್ತು.
ಅವಳ ದಂಡ ಮುರಿದ ತಕ್ಷಣ ಆ ಊರಲ್ಲಿರೋ ಮನುಷ್ಯರು ಆಟಿಕೆಯಿಂದ ಮನುಷ್ಯರಾಗಿ ಬದ್ಲಾಗ್ತಾರೆ.
ನಾನಂತೂ ಪೂರ್ತಿ ಮನುಷ್ಯಳಾಗ್ಬಿಟ್ಟೆ.
ಮತ್ತೆ ನನಗೂ ಕೂಡ ನನ್ನ ಹೊಟ್ಟೆ ಪೂರ್ತಿ ಸರಿಯಾಗೋಯ್ತು. <laughs>
ಆಗ ಆ ಊರಿನ ಮುಖ್ಯಸ್ಥರು ಜಾದೂ ಚೆಂಡಿನ ಹತ್ರ ಅವ್ರು ಬರ್ತಾರೆ.
ನಾನು ಕೂಡ ಸರಿ ಹೋಗ್ಬಿಟ್ಟೆ. ಆದ್ರೆ ನಾವು ಈ ವಯಸ್ಸಾಗಿರೋ ಲೈಲಂಗೆ ಏನಾದ್ರೂ ಮಾಡ್ಬೇಕು. ಇಲ್ಲ ಅಂದ್ರೆ ವಾಪಸ್ ಇವಳು ಈ ಊರಿಗೆ ಬಂದ್ಬಿಟ್ಟು ತೊಂದರೆ ಕೊಡಕ್ ಶುರು ಮಾಡ್ತಾಳೆ. ಅದಕ್ಕೆ ನಾನು ಆ ಮಾಯಾಕೋಲನ್ನ ನನ್ನ ಜೊತೆಗೆ ತಗೊಂಡ್ ಬಂದಿದ್ದು.
ನಾನಂತೂ ಯಾರನ್ನೂ ಸುಮ್ನೆ ಬಿಡೋದಿಲ್ಲ. ನನ್ನ ಮಾಯಾಶಕ್ತಿಯ ಕೋಲನ್ನ ನನಗೆ ವಾಪಸ್ ಕೊಡು. ಅದ್ ಒಡ್ದೋಗಿದ್ರೂ ಪರ್ವಾಗಿಲ್ಲ, ಅದ್ರಲ್ಲಿ ಇನ್ನೂ ಶಕ್ತಿ ಇದೆ.
ಲೈಲಾ ಚೆಂಡನ್ನ ತಗೊಳಕ್ಕೆ ಅಂತ ಹೋಗ್ತಿರುವಾಗ ಅಷ್ಟ್ರಲ್ಲೇ ಅಲ್ಲಿಗೆ ಸಜ್ಜನ ಜಾದೂಗಾರ್ತಿ ವಿಮಲಾ ಬರ್ತಾಳೆ.
ಲೇಲಾ, ಈಗ್ಲಾದ್ರೂ ಒಳ್ಳೆ ಬುದ್ಧಿ ಕಲ್ತ್ಕೋ ನೀನು. ಎಲ್ಲಿವರ್ಗೂ ನೀನು ಜನ್ರಿಗೆ ಕೆಟ್ಟದ್ ಮಾಡ್ತಾ ಬರ್ತೀಯೋ? ಒಂದ್ ಸಮಯದಲ್ಲಿ ನೀನು ನಮ್ಮ ಮಾಯಾನಗರಿಯಲ್ಲಿ ಖುಷ್ ಖುಷಿಯಾಗಿ ವಾಸ ಮಾಡ್ತಾ ಇದ್ದೆ ನೀನು. ನಿನ್ನೀ ಕೆಟ್ಟ ಬುದ್ಧಿಯಿಂದ ನಾವಲ್ಲಿಂದ ನಿನ್ನನ್ನ ವಾಪಸ್ ಕಳಿಸ್ಬೇಕಾಯ್ತು. ನಾನು ಕೊನೆವರ್ಗೂ ಸುಂದರವಾಗಿ ಜೀವಂತ್ವಾಗಿ ಉಳೀಬೇಕು ಅಂತ ಆಸೆ ಪಡ್ತಾ ಇದ್ದೆ. ಅದಕ್ಕೇನೇ ಆದ್ರೂ ನಾನ್ ಮಾಡೋದಕ್ ರೆಡಿ ಇದ್ದೆ. ಅದಕ್ಕೆ ನೀನು ಊರ್ಗೆ ಕೆಟ್ಟದ್ ಮಾಡ್ಬೇಕು ಅಂತ ಶುರು ಮಾಡ್ದೆ ಅಲ್ವಾ ನೀನು? ಇದಕ್ಕೆ ನಾನು ಮತ್ತೆ ನೀನು ಜಗ್ಳ ಆಡ್ಬಾರ್ದು ಲೇಲಾ. ನಾವು ವಿಧಿನ ಒಪ್ಕೋಬೇಕು. ಸತ್ಯನ ನಾವು ಎಷ್ಟ್ ದಿನ ಮುಚ್ಚಿಟ್ರೂ ಕೂಡ ಸುಳ್ಳು ಒಂದಲ್ಲ ಒಂದಿನ ಹೊರಗಡೆ ಬಂದೇ ಬರತ್ತೆ. ಅದನ್ನ ನಾವು ಮುಚ್ಚಿಡಕ್ಕಾಗಲ್ಲ. ಇವತ್ತಲ್ಲ ನಾಳೆ ಅದಕ್ಕೆ ತಕ್ಕ ಶಿಕ್ಷೆ ಆಗೇ ಆಗತ್ತೆ.
ಇದನ್ನ ಕೇಳಿ ಲೈಲಾ ಕಣ್ಣಲ್ಲಿ ಕಣ್ಣೀರು ಬರುತ್ತೆ ಮತ್ತೆ ಅವಳು ಜೋರಾಗಿ ಅಳೋಕೆ ಶುರು ಮಾಡ್ತಾಳೆ. ಅವತ್ತಿಂದ ಲೈಲಾ ಜನರಿಗೆ ತೊಂದರೆ ಕೊಡೋದನ್ನ ನಿಲ್ಲಿಸ್ಬಿಡ್ತಾಳೆ ಮತ್ತೆ ಎಲ್ರೂ ಸಂತೋಷದಿಂದ ಜೀವನ ಮಾಡ್ತಾರೆ.
Koo Koo T V.